Hi, welcome to my channel Thamogna and me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಮೇಲೆ ಹೇಗೆ ಮಾರ್ಕ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಆರಿ ವರ್ಕ್ ಆಗಿರ್ಬೋದು, ಯಾವುದೇ ರೀತಿ ಎಂಬ್ರಾಯ್ಡ್ರಿ, ಬೇಸಿಕ್ ಎಂಬ್ರಾಯ್ಡ್ರಿ ಮಾಡೋದಾಯ್ತು ಅಂತಂದ್ರು ಹೇಗೆ ನಾವು ಮಾರ್ಕ್ ಮಾಡ್ಕೋಬೇಕು ಅಂತ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಅಂದ್ರೆ ಅದ್ರಲ್ಲಿ ಎರಡು ತರ ಬರುತ್ತೆ. ಫಸ್ಟ್ ಟೈಪ್ ಏನು ಗೊತ್ತಾ, ನಾವು ಒಂದು ಡಿಸೈನ್ ಅಂದ್ರೆ ಇವಾಗ ತೋರಿಸ್ತೀನಿ ನಾನು ನೋಡಿ. ಈ ತರ ಓವರ್ ಆಲ್ ವರ್ಕ್ ಬಂದಿರುತ್ತೆ ಅನ್ಕೊಳ್ಳಿ. ಈ ತರ ನೋಡಿ, ಇದೆಲ್ಲ ತುಂಬಾ ವರ್ಕ್ ಇದೆ ಅಲ್ವಾ? ಓಕೆ, ಇದಾಗಿರ್ಬೋದು, ಇಲ್ಲ ನೋಡಿ ಈ ತರ ನೋಡಿ, ಈ ತರ ಎಲ್ಲ ವರ್ಕ್ ಬರುತ್ತೆ ಅಲ್ವಾ? ನೋಡಿ ಈ ತರ. ನೋಡಿ ಈ ತರ ಎಲ್ಲ ಓವರ್ ಆಲ್ ವರ್ಕ್ ಬಂದಾಗ ನಮ್ಗೆ ಫ್ರೀ ಹ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂದ್ರೆ ಎಲ್ಲಾ ಬುಟಾಸ್ ಇಲ್ಲಿ ಏನೇನ್ ಬಂದಿದೆ ಒಂದೊಂದನ್ನು ಸೇಮೇ ಬರ್ಬೇಕು. ಅವಾಗ ಏನಾಗುತ್ತೆ ಅಂತಂದ್ರೆ ನಾವು ಇದನ್ನ ಫ್ರೀ ಹ್ಯಾಂಡ್ ಮಾಡ್ಕೊಳಕ್ಕಾಗಲ್ಲ. ಅವಾಗ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಒಂದು ಟ್ರೇಸಿಂಗ್ ಶೀಟ್ ತಗೊಂಡು ಅದ್ರ ಮೇಲೆ ಫಸ್ಟ್ ಈ ಡಿಸೈನ್ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಆಮೇಲೆ ಬಟ್ಟೆ ಮೇಲೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅವಾಗ ಏನಂತಂದ್ರೆ ನಾವು ಟ್ರೇಸಿಂಗ್ ಶೀಟ್ ಏನಿರುತ್ತೆ ಅದ್ರಲ್ಲಿ ಡಿಸೈನ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಅದನ್ನ ನಾವು ಡೈರೆಕ್ಟ್ ಆಗಿ ಬಟ್ಟೆ ಮೇಲೆ ಇಟ್ಬಿಟ್ಟು ಅದನ್ನ ಟ್ರೇಸ್ ಮಾಡ್ಕೋಬೇಕು. ಆ ತರ ಮಾಡ್ಕೋಬೇಕು. ಅದ್ ಹೇಗ್ ಮಾಡೋದು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಇವತ್ತು ಸಿಂಪಲ್ ಆಗಿ ಇವಾಗ ನೋಡಿ, ಇದಕ್ಕೇನು ಬೇಕಾಗಿಲ್ಲ, ಟ್ರೇಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ ಈ ತರದ್ದೆಲ್ಲ ಇರುವಾಗ ಇದಾಗಿರ್ಬೋದು. ನೋಡಿ ಈ ತರ ಸಿಂಪಲ್, ಏನು ಇಲ್ಲ ಇದ್ರಲ್ಲಿ. ಮತ್ತೆ ಬೂಟಾಸು ಅಷ್ಟೇ, ಏನು ಅವಶ್ಯಕತೆ ಇಲ್ಲ ನಮ್ಗೆ. ಒಂದು ಕುಂದನ್ ಹಾಕ್ಬಿಟ್ಟು ಸುತ್ತ ಈ ತರ ಬೀಡ್ಸ್ ಹಾಕಿರೋದಷ್ಟೇನೆ, ಓಕೆನಾ? ಈ ತರ ಮಾಡುವಾಗ ನಮ್ಗೆ ನೋಡಿ ಇಲ್ಲೂ ಅಷ್ಟೇನೆ, ಇಲ್ಲೂ ಏನಂತ ಡಿಸೈನ್ ಬಂದಿಲ್ಲ, ಓಕೆನಾ? ಜಸ್ಟ್ ಫಿಲ್ ಮಾಡಿರೋದಷ್ಟೇನೆ ಇಲ್ಲಿ. ಸೊ ಈ ಡಿಸೈನ್ ಎಲ್ಲ ಆರಾಮಾಗಿ ಮಾಡ್ಕೋಬಹುದು. ಈ ತರ ಎಲ್ಲ ಇರುವಾಗ ನಮ್ಗೆ ಟ್ರೇಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ನಾವು ಡೈರೆಕ್ಟ್ ಆಗಿ ನಾವು ಬ್ಲೌಸ್ ಮೇಲೆನೆ ಮಾರ್ಕ್ ಮಾಡ್ಕೊಂಡು ಅದನ್ನ ಡಿಸೈನ್ ಕ್ರಿಯೇಟ್ ಮಾಡ್ಕೊಬಿಡ್ಬೋದು, ಓಕೆನಾ? ಇವಾಗ ಆ ತರ ಸಿಂಪಲ್ ವರ್ಕ್ ಮಾಡ್ಬೇಕು ಅಂತ ಇರುವಾಗ, ಅಥವಾ ನೀವೇನಾದ್ರೂ ಮಾರ್ಕ್ ಮಾಡ್ಬಿಟ್ಟು ಬೇರೆಯವ್ರ ಹತ್ರ ನಾವು ವರ್ಕ್ ಮಾಡಿಸ್ಕೊಂತೀವಿ ಅಂದ್ರೂ ನೀವ್ ಹೇಗ್ ಮಾಡ್ಕೋಬೇಕು ಅದನ್ನು ಇವತ್ತು ಹೇಳ್ಕೊಡ್ತೀನಿ. ಮತ್ತೆ ಇಲ್ಲಾಂದ್ರೆ ಚಿಕ್ಕ ಚಿಕ್ಕ ಡಿಸೈನ್ ಎಲ್ಲ ಕ್ರಿಯೇಟ್ ಮಾಡ್ಕೊಂತೀವಿ ಅನ್ನೋದಾದ್ರೆ ಬೇಕಿದ್ರೆ ಡೈರೆಕ್ಟ್ ಆಗಿ ನೀವು ಬ್ಲೌಸ್ ಮೇಲೆನೆ ಮಾಡ್ಕೋಬಹುದು. ಬನ್ನಿ ಅದನ್ನ ಹೇಗ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ, ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಇನ್ನೊಂದೇನು ಅಂತ ಅಂದ್ರೆ ಈ ತರ ಎಲ್ಲ ಬೀಡ್ ವರ್ಕ್ ಎಲ್ಲ ಮಾಡಿಸ್ತೀರಾ ಅಲ್ವಾ, ಈ ಬೀಡ್ಸ್ ಎಲ್ಲ ಕಪ್ಪಗಾಗಲ್ವಾ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ, ಓಕೆನಾ? ಇದನ್ನ ಪ್ರಿಸರ್ವ್ ಮಾಡೋದು ಹೇಗೆ ಅಂತಂದ್ರೆ ಈ ರೀತಿ ಜಿಪ್ ಲಾಕ್ ಕವರ್ಸ್ ಬರುತ್ತೆ. ಇದ್ರೊಳಗಡೆ ಬ್ಲೌಸ್ ನ ಹಾಕಿ ಇಟ್ಕೊಳ್ಳೋದ್ರಿಂದ, ಅಂದ್ರೆ ಏರ್ ಟೈಟ್ ಯಾವ್ದಾದ್ರು ಸರಿ ಜಿಪ್ ಲಾಕ್ ಕವರ್ಸ್ ಎಲ್ಲ ಹಾಕಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಗಾಳಿ ಆಡಲ್ಲ ಅಲ್ವಾ, ಆವಾಗ ನಿಮ್ದು ಬೀಡ್ಸ್ ಕಪ್ಪಗಾಗಲ್ಲ, ಹಾಗೆ ಚೆನ್ನಾಗಿರುತ್ತೆ, ಓಕೆನಾ?
ಈ ರೀತಿ ಜಿಪ್ಲಾ ಕವರ್ಸಲ್ಲಿ ಹಾಕಿಡೋದ್ರಿಂದ ನಾವು ಇದಕ್ಕೆ ಏನೆಲ್ಲ ಮೆಟೀರಿಯಲ್ಸ್ ಯೂಸ್ ಮಾಡಿರ್ತೀವಿ, ಜರಿ ಆಗಿರ್ಬೋದು, ಜರ್ದೋಸಿ ಆಗಿರ್ಬೋದು, ಈ ಥರ ಮಣಿಗಳಾಗಿರ್ಬೋದು, ಯಾವುದೂ ಹಾಳಾಗಲ್ಲ, ನೀಟಾಗಿರುತ್ತೆ. ನೋಡಿ, ಇದು 5-6 ವರ್ಷದ ಹಳೆ ಬ್ಲೌಸು ಇನ್ನೂ ಎಷ್ಟು ಫ್ರೆಶ್ ಆಗಿ ಎಷ್ಟು ಇವಾಗಿನೂ ಮಾಡಿರೋ ಥರ ಇದೆ. ನೋಡಿ, ಒಂದು ಬೀಡುನು ಕಪ್ಪಗಾಗಿಲ್ಲ, ಶೈನಿಂಗ್ ಕಡಿಮೆ ಆಗಿಲ್ಲ, ಈ ಥರ ಇರುತ್ತೆ. ಮತ್ತು ಇನ್ನೊಂದೇನು ಅಂತಂದ್ರೆ ಇದಕ್ಕೆ ನೀರು ಬೀಳಿಸ್ಬಾರ್ದು, ಮತ್ತೆ ಮೈಲ್ಡ್ ಕೆಮಿಕಲ್ಸ್ ಹಾಕ್ಬಿಟ್ಟು ಇದನ್ನ ಡ್ರೈ ಕ್ಲೀನ್ ಮಾಡಿಸ್ಕೋಬೇಕು. ಜೊತೆಗೆ ಒಳ್ಳೆ ಬೀಡನ್ನ ಯೂಸ್ ಮಾಡಿರ್ಬೇಕು. ಓಕೆನಾ? ನೆಕ್ಸ್ಟ್ ಇವಾಗ ಈ ಥರ ಡಿಸೈನ್ ಎಲ್ಲ ಬರುತ್ತಲ್ಲ, ಅದಕ್ಕೆ ಹೇಗೆ ಮಾಡಬೇಕು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ ನೀವೇ ಮಾರ್ಕ್ ಮಾಡಿಕೊಂಡು ವರ್ಕ್ ಮಾಡೋದಕ್ಕಾಗಿರ್ಬೋದು, ಇಲ್ಲ ಅಂತಂದ್ರೆ ಇವಾಗ ಬೇರೆ ಕಡೆ ವರ್ಕ್ ಮಾಡಿಸ್ಬೇಕಾಗಿರುತ್ತೆ, ಅದಕ್ಕೆ ಮಾರ್ಕ್ ಮಾಡಬೇಕಾಗಿರುತ್ತಲ್ವಾ, ಅದನ್ನ ಹೇಗೆ ಮಾಡೋದು ಈ ಒಂದೇ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಅಂದ್ರೆ ಸೇಮ್ ಏನೇ ಮಾರ್ಕಿಂಗು, ಅದನ್ನ ಹೇಗೆ ಮಾಡೋದು ಅಂತ ಇವತ್ತು ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಇದರಲ್ಲಿ ಸಿಂಪಲ್ ಆಗಿ ನೆಕ್ ಲೈನ್ ಬಂದಿದೆ, ಜೊತೆಗೆ ಚಿಕ್ಕ ಚಿಕ್ಕ ಬೂಟಾಸ್ ಬಂದಿದೆ. ಓಕೆನಾ? ಇವಾಗ ಇದನ್ನ ಮಾಡೋದಕ್ಕೆ ನಮಗೆ ಒಂದು ಫ್ರೆಂಚ್ ಸ್ಕೇಲ್ ಬೇಕು. ನೆಕ್ಸ್ಟು ಮಾಮೂಲಿ ನಾರ್ಮಲ್ ಸ್ಕೇಲ್ ಬೇಕು, 30 ಸೆಂಟಿಮೀಟರ್ದು, ಒಂದು ಮೆಜರಿಂಗ್ ಟೇಪು ಮತ್ತು ಮಾರ್ಕರು. ನೆಕ್ಸ್ಟ್ ಇದಕ್ಕೆ ನಮಗೆ ಈ ಥರ ಕಾರ್ಬನ್ ಬೇಕಾಗುತ್ತೆ. ಓಕೆನಾ? ಅದಾದಮೇಲೆ ಕರೆಕ್ಟ್ ಮೆಜರ್ಮೆಂಟ್ ಇರೋ ಒಂದು ಬ್ಲೌಸ್ನ ತಗೊಳ್ಳಿ. ಓಕೆನಾ? ನೆಕ್ಸ್ಟ್ ಇವಾಗ ನೋಡಿ, ಬಟ್ಟೆನ ನನ್ನ ಕಡೆಗೆ ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಯಾವುದು ಅಪ್ಪರ್ ಪಾರ್ಟ್ ಇರುತ್ತಲ್ವ ಅದ್ರ ಮೇಲೆ ನಾವು ಮಾರ್ಕ್ ಮಾಡಬೇಕಾಗಿರುತ್ತೆ. ಓಕೆನಾ? ಈ ಕಡೆ ಸೈಡ್ ಏನಿದೆ ಬ್ಲೌಸ್ಗೆ ಮಾರ್ಕ್ ಮಾಡೋದಕ್ಕೆ ಬಿಟ್ಕೊಬಿಡ್ಬೇಕಾಗತ್ತೆ. ನಾವು 3 ಇಂಚ್ ಈ ಕಡೆ ಜಾಗ ಬಿಟ್ಕೊಂಡಿದ್ದೀನಿ. ಮತ್ತೆ ಬ್ಲೌಸ್ ಲೆಂತ್ ನೋಡಿಕೊಂಡು ಇಷ್ಟು ಜಾಗನ ಬಿಟ್ಕೋಬೇಕಾಗತ್ತೆ. ನೆಕ್ಸ್ಟು ಈ ಕಡೆ ಪಾರ್ಟ್ ಏನಿದೆ ಇಲ್ಲಿಗೆ ನಾವು ಬ್ಯಾಕ್ ಮತ್ತೆ ಫ್ರಂಟ್ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಟ್ಕೋಬೇಕು. ಇವಾಗ ನೀಟಾಗಿ ಒಂಚೂರು ಸುಕ್ಕಿಲ್ದಂಗೆ ಈ ತರ ಬಟ್ಟೆನ ಹಾಕೋಬೇಕು ಫಸ್ಟು. ನೆಕ್ಸ್ಟ್ ಇವಾಗ ನೋಡಿ, ಬಟ್ಟೆದು ರೈಟ್ ಸೈಡ್ ಅಂದ್ರೆ ಮೇಲ್ಗಡೆ ಭಾಗಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು ಆರಿ ವರ್ಕ್ ಮಾಡೋದಕ್ಕೆ. ಓಕೆನಾ? ಬ್ಲಂಟ್ ಎಂಡು ಈ ಕಡೆಗೆ ಬರೋ ತರ ನಾವು ಸ್ಕೇಲ್ನ ಇಟ್ಕೊಂಡು ಈ ತರ ಮಾರ್ಕ್ ಮಾಡ್ಕೋಬೇಕು. ನಾನಿಲ್ಲಿ 3 ಇಂಚ್ ಬಿಟ್ಟಿದ್ದೀನಿ. ಏನಕ್ಕೆ ಅಂತಂದ್ರೆ ಈ 3 ಇಂಚು ಫ್ರೇಮ್ನ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಬಟ್ಟೆನ ಮಾಡಿಸ್ಬಿಟ್ಟು ಹೊಲ್ಕೊಳ್ಳೋಕೆ ಬೇಕಾಗುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಇವಾಗ ನಾವು ಬ್ಲೌಸ್, ಅಳತೆ ಬ್ಲೌಸ್ ಯಾವ್ದಿರುತ್ತಲ್ಲ ಅದ್ರದ್ದು ಹುಕ್ ಬಿಚ್ಕೊಂಡಿರ್ಬೇಕು, ಮತ್ತೆ ಹಿಂದ್ಗಡೆ ಟ್ಯಾಗ್ ಏನಿರುತ್ತೆ ಅದನ್ನು ಬಿಚ್ಚಿರ್ಬೇಕು. ನೆಕ್ಸ್ಟ್ ಇದು ನೋಡಿ, ನೀಟಾಗಿ ಐರನ್ ಮಾಡ್ಕೋಬೇಕು. ಯಾವುದೇ ರೀತಿ ಫೋಲ್ಡಿಂಗ್ಸ್ ಇಲ್ಲದೆ ಇರೋ ಥರ ನೀಟಾಗಿ ಐರನ್ ಮಾಡಿಕೊಂಡು ಅಳತೆ ಬ್ಲೌಸ್ನ ರೆಡಿ ಮಾಡಿ ಇಟ್ಕೋಬೇಕು. ಓಕೆನಾ? ಈ ರೀತಿ ನೀಟಾಗಿ ಮಾಡಿಸ್ಕೊಂಡು ನೋಡಿ, ಈ ಥರ ಒಳಗಡೆಗೆ ಈ ಥರ ಮಾಡಿಸ್ಕೋಬೇಕು. ಅಂದ್ರೆ ಬ್ಯಾಕ್ ಸೈಡ್ ನೀಟಾಗಿ ಈ ಥರ ಕಾಣಿಸೋ ಥರ ಇರಬೇಕಾಗತ್ತೆ. ಮಾಡಿಸ್ಕೊಳ್ಳುವಾಗ್ಲೂ ಅಷ್ಟೇನೆ ನೀಟಾಗಿ ಫೋಲ್ಡಿಂಗ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಈ ಥರ ಇಟ್ಕೋಬೇಕು. ಓಕೆನಾ? ನೋಡಿ, ಈ ಥರ ನಿಮಗೆ ಫೋಲ್ಡಿಂಗ್ಸ್ ಎಲ್ಲ ವೇರಿಯೇಷನ್ ಬ್ಲೌಸಲ್ಲಿ ಏನು ಗೊತ್ತಾ ಇಂಪಾರ್ಟೆಂಟ್ ಆಗಿ ಒಂದು ಚೂರು ಮಾರ್ಕಿಂಗ್ ವೇರಿ ಆಯಿತು ಅಂತಂದ್ರೂ ಬ್ಲೌಸ್ದು ಫಿಟ್ಟಿಂಗ್ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಥರ ಇಟ್ಕೊಳ್ಳುವಾಗ ನೀಟಾಗಿ ಇಟ್ಕೋಬೇಕು. ಈ ಥರ ಮಾಡಿಸ್ಕೊಂಡಾದ್ಮೇಲೆ ನೋಡಿ, ಇದು ಫೋಲ್ಡಿಂಗ್ ಸೈಡ್ ಈ ಕಡೆ ಇದೆ, ಓಪನ್ ಸೈಡು ನಿಮ್ಮ ಆಪೋಸಿಟ್ಗೆ ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ಇದನ್ನ ಮಾಡಿಸ್ಕೊಂಡಿರ್ತೀವಲ್ಲ ಬ್ಲೌಸು, ಅದನ್ನ ನೀಟಾಗಿ ಪ್ಲೇಸ್ಮೆಂಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ಕಡೆ ನೋಡ್ಕೋಬೇಕು ನೀಟಾಗಿದ್ಯಾ ಅಂತೇಳಿ ಪ್ಲೇಸ್ಮೆಂಟ್ ಮಾಡ್ಕೋಬೇಕು. ಇದನ್ನಷ್ಟೇ ನೋಡಿ, ಒಂದು ಸಮ ಬರೋ ಥರ ನೀಟಾಗಿ ಮಾಡಿಕೊಂಡು ಇದನ್ನ ಈ ತರ ಬಟ್ಟೆ ಮೇಲೆ ಇಟ್ಕೋಬೇಕು. ನೆಕ್ಸ್ಟ್ ಇವಾಗ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಈ ತರ ಚಾಕೆ ತಗೊಳ್ಳಿ, ಓಕೆನಾ? ಪೆನ್ಸಿಲ್ ಎಲ್ಲ ಇವಾಗ ತಗೋಬೇಡಿ, ಏನಾದ್ರು ಕರೆಕ್ಷನ್ ಇದ್ರೆ ಈಸಿಯಾಗಿ ಮಾಡ್ಕೋಬಹುದು. ಇವಾಗ ಬ್ಲೌಸ್ದು ಲೆಂತ್ ಎಷ್ಟು ಬೇಕು ಅದನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತೆ ಸೊಂಟ ಭಾಗದಲ್ಲಿ ನಾವು ಈ ಮಾರ್ಕ್ ಮಾಡ್ಕೊಂತೀವಲ್ಲ, ಅದಕ್ಕಿಂತ ಎಕ್ಸ್ಟ್ರಾ ಒಂದು ಅರ್ಧ ಇಂಚು ತಗೋಬೇಕಾಗತ್ತೆ. ಏನಕ್ಕೆ ಅಂದ್ರೆ ನೋಡಿ ಇಲ್ಲಿ ಟಕ್ ಹಿಡಿತೀವಲ್ಲ, ಅದಕ್ಕೋಸ್ಕರ ಎಕ್ಸ್ಟ್ರಾ ಇವಾಗಲೇ ಬಿಟ್ಕೋಬೇಕಾಗತ್ತೆ, ಓಕೆನಾ? ಇದಾದ್ಮೇಲೆ ಇದನ್ನು ಅಷ್ಟೇ ನೀಟಾಗಿ ಸ್ಟ್ರೆಚ್ ಮಾಡಿ ಈ ತರ ಇಟ್ಕೊಂಡು ನಮ್ದು ಚೆಸ್ಟ್ ಪಾರ್ಟ್ ಏನಿದೆ ಅದನ್ನ ಮಾರ್ಕ್ ಮಾಡ್ಕೋಬೇಕು. ಜೊತೆಗೆ ನಮ್ದು ನೋಡಿ ಇಲ್ಲಿ ಸ್ಲೀವ್ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಅಲ್ಲೂ ಒಂದು ಮಾರ್ಕ್ನ ಈ ತರ ಮಾಡ್ಕೋಬೇಕಾಗತ್ತೆ, ಓಕೆನಾ? ಇಲ್ಲಿ ತನಕ ನಮ್ದು ಬ್ಲೌಸ್ದು ಬ್ಯಾಕ್ ಬರುತ್ತೆ. ಓಕೆ, ನೆಕ್ಸ್ಟ್ ಇವಾಗ ಬ್ಯಾಕ್ದು ನೆಕ್ ಡೀಪ್ ಏನ್ ಬರುತ್ತಲ್ವಾ, ಅದನ್ನ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ಎಷ್ಟು ಜಾಗ ಇದೆ ಅಲ್ವಾ, ನೋಡಿ ಇಲ್ಲಿ ಎಷ್ಟು ಡಿಸ್ಟೆನ್ಸ್ ಇದೆ ಅದನ್ನ ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೆಕ್ ಡೀಪ್ ನಮ್ಗೆ ಇಲ್ಲೇ ಸಿಕ್ಬಿಡುತ್ತೆ, ಓಕೆನಾ? ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ ಇವಾಗ ಲೆಂತ್ ಎಷ್ಟು ಬೇಕು ಅದನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತೆ ನಮ್ದು ಸೊಂಟದ ಎಷ್ಟು ಅಳತೆ ಬರುತ್ತೆ ಅದು, ಮತ್ತೆ ಚೆಸ್ಟ್ ಎಲ್ಲದು ಸೇರಿ ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಜಾಯಿನ್ ಮಾಡೋದು ಹೇಗೆ ಅಂತ ನೋಡೋಣ, ಓಕೆನಾ? ನಮಗೆ ಬ್ಯಾಕ್ ನೆಕ್ದು ಡೀಪು ಎಷ್ಟು ತಗೋಬೇಕು ಅಂತ ಗೊತ್ತಾಗ್ಲಿಲ್ಲ ಅಂತ ಅಂದಾಗ ಈ ಕೆಳಗಡೆ ಎಷ್ಟು ಜಾಗ ಇರುತ್ತೆ ಬಟ್ಟೆದು ಅದನ್ನ ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ನೆಕ್ದು ಡೀಪು ಸಿಕ್ಬಿಡುತ್ತೆ, ಓಕೆನಾ? ಇವಾಗ ಇದನ್ನೆಲ್ಲ ಜಾಯಿನ್ ಮಾಡೋಣ. ಫಸ್ಟ್ ಇವಾಗ ನಾವು ಚೆಸ್ಟ್ ಟು ಸೊಂಟದ ಅಳತೆ ಇದೆಯಲ್ಲ ಅಲ್ಲಿ ತನಕ ಮಾರ್ಕ್ ಮಾಡ್ಕೋಬೇಕು. ನೋಡಿ ಎಕ್ಸ್ಟ್ರಾ ಹಾಫ್ ಇಂಚ್ ತಗೊಂಡಿದೀವಲ್ಲ ಅಲ್ಲಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ ಅಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಹಾಕೋಬಿಡ್ಬೇಕು ಈ ತರ. ನಾವಿಲ್ಲಿ ಎಕ್ಸ್ಟ್ರಾ ಅರ್ಧ ಇಂಚ್ ಬಿಡೋದನ್ನ ಮರಿಬಾರ್ದು, ಓಕೆನಾ? ನೆಕ್ಸ್ಟ್ ಇವಾಗ ಶೋಲ್ಡರಲ್ಲಿ ಇವಾಗ ನಾನು ಹಾಗೆ ಲೈನ್ ಎಳ್ಕೊಂಡಿರ್ತೀನಿ. ನಿಮ್ಗೆ ಇವಾಗ ಮೆಜರ್ಮೆಂಟ್ ಹೆಂಗ್ ತಗೋಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ. ಯಾವತ್ತೂ ಅಷ್ಟೇನೆ ನಾರ್ಮಲ್ ಆಗಿ 2.5 ಇಂಚೆ ಬರುತ್ತೆ, ಓಕೆನಾ? ನೆಕ್ ಏನಿದೆ ಇದು ಅದು 2.5 ಇಂಚೆ ಇಟ್ಕೋಬೇಕು. ಒಂದ್ ಸ್ವಲ್ಪ ಸಣ್ಣ ಇದ್ರೆ ಮಾತ್ರ ಒಂದ್ 2.25 ಇಟ್ಕೊಳ್ಳಿ. ಸ್ವಲ್ಪ ದಪ್ಪ ಇದ್ರೂ ಅಷ್ಟೇನೆ 2.5ನೇ ಸಾಕಾಗತ್ತೆ, ಓಕೆನಾ? ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ, ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. 2.5 ಕರೆಕ್ಟ್ ಆಗಿರುತ್ತೆ, ಓಕೆ. ಇವಾಗ ನೋಡಿ 2.5 ಇಂಚ್ ಇಟ್ಕೊಂತಾ ಇದ್ದೀನಿ. ನೋಡಿ ಈ ತರ ಫೋಲ್ಡಿಂಗ್ ಸೈಡ್ ಇಂದ 2.5 ಇಂಚ್ ಇಟ್ಕೋಬೇಕು. ಇಟ್ಕೊಂಡು ಈ ತರ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಇದ್ರದ್ದು ಏನು ಬ್ಯಾಕ್ ನೆಕ್ ಡಿಸೈನ್ ಬಂದಿದೆ ಅಲ್ವಾ, ಇದೇ ಶೇಪ್ ಬೇಕು ನಮಗೆ ಅನ್ನೋದಾಯ್ತು ಅಂದ್ರೆ ನಮ್ಗೆ ಡ್ರಾ ಮಾಡ್ಕೊಳಕ್ ಬರಲ್ಲ ಅಂತ ಏನಾರು ಇದ್ರೆ ನೋಡಿ ಈ ತರ ಇದನ್ನ ಬ್ಯಾಕ್ ಸೈಡ್ಗೆ ಈ ತರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಈ ತರ ಮಾರ್ಕ್ ಮಾಡ್ಕೋಬೇಕು, ಕೆಳಗಡೆ ಮತ್ತೆ ಮೇಲ್ಗಡೆ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಏನ್ ಮಾಡ್ಕೋಬೇಕು, ಇದನ್ನ ಬಟ್ಟೆ ಮೇಲೆ ನೀಟಾಗಿ ಈ ತರ ಈ ಎರಡು ಲೈನು ಬಟ್ಟೆ ಮೇಲೆ ಈ ತರ ಬರೋ ತರ ಸ್ಟ್ರೈಟ್ ಆಗಿ ಈ ತರ ಇಟ್ಕೋಬೇಕು. ಇಟ್ಕೊಂಡು ಮತ್ತೆ ಈ ಶೋಲ್ಡರ್ ಏನಿದೆ ಅಲ್ವಾ ಅದನ್ನು ನೀಟಾಗಿ ಇಟ್ಕೊಂಡು ನೀವು ಇದ್ರ ಮೇಲೆ ನೋಡಿ ಇವಾಗ ಏನ್ ಶೇಪ್ ಹೋಗಿದೆ ಅಲ್ವಾ ಅದ್ರ ಮೇಲೆ ಈ ತರ ಬರ್ಕೊಂಡ್ಬಿಟ್ರೆ ಇದೇ ಶೇಪ್ ಬಂದ್ಬಿಡುತ್ತೆ, ಓಕೆನಾ? ಇಲ್ಲ ನನ್ಗೆ ಬೇರೆ ಯಾವ್ದಾದ್ರು ನೆಕ್ ಡಿಸೈನ್ ಮಾಡ್ಕೋಬೇಕು ಅಂದ್ರೂ ಮಾಡ್ಕೋಬಹುದು, ಓಕೆನಾ? ನೆಕ್ಸ್ಟ್ ಇವಾಗ ಮೇಲ್ಗಡೆ 2.5 ಇಂಚ್ ಇದೆ ಅಲ್ವಾ, ಕೆಳಗಡೆಗೆ ನಾವು 3ರಿಂದ 3.5 ಇಟ್ಕೊಂಡ್ರೆ ನಿಮ್ಗೆ ಬ್ಯಾಕ್ ತುಂಬಾ ಚೆನ್ನಾಗಿ ಬರುತ್ತೆ ನೆಕ್ ಡಿಸೈನು, ಮತ್ತೆ ತುಂಬಾ ಕಂಫರ್ಟ್ ಆಗಿರುತ್ತೆ, ಓಕೆನಾ? ಮೇಲ್ಗಡೆ 2.5 ಇಟ್ಕೊಳ್ಳಿ, ಕೆಳಗಡೆಗೆ ಬಂದಾಗ 3 ಇಲ್ಲ 3.5 ಇಟ್ಕೋಬಹುದು, ತುಂಬಾನೇ ಚೆನ್ನಾಗಿ ಬರುತ್ತೆ ಬ್ಯಾಕ್ ಶೇಪು.
ನೋಡಿ, ಇದಾದ್ಮೇಲೆ ಇದನ್ನ ಈ ಥರ ಕನೆಕ್ಟ್ ಮಾಡ್ಕೋಬೇಕು. ಕನೆಕ್ಟ್ ಮಾಡ್ಕೊಂಡಾದ್ಮೇಲೆ ಯಾವುದಾದ್ರೂ ಒಂದು ಫ್ರೆಂಚ್ ಸ್ಕೇಲ್ ಅಥವಾ ನಿಮಗೆ ಫ್ರೀ ಹ್ಯಾಂಡಲ್ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು, ಓಕೆನಾ. ಇದಾದರೆ ನೀಟಾಗಿ ಶೇಪ್ ಬರುತ್ತೆ ಅಂತ ಅಷ್ಟೇನೆ. ನೀಟಾಗಿ ಇದನ್ನ ಕರ್ವ್ ಮಾಡಿಕೊಂಡು ಜಾಯಿನ್ ಮಾಡ್ಕೊಬಿಡ್ಬೇಕು. ನೋಡಿ, ಇಷ್ಟೇನೆ. ಬ್ಲೌಸ್ ಮೇಲೆ ಹೇಗಿಟ್ಕೋಬೇಕು ಅದನ್ನು ಹೇಳ್ಕೊಟ್ಟಿದ್ದೀನಿ, ಮತ್ತೆ ನೀವೇ ಮಾರ್ಕ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ಶೋಲ್ಡರ್ದು ರೆಡಿ ಎಷ್ಟು ಬಂದಿದೆ ಅದನ್ನ ನೋಡ್ಕೋಬೇಕು, ಓಕೆನಾ. ಇವಾಗ ಇಲ್ಲಿ 2.5 ಬಂದಿದೆ ನಂದು. ಇವಾಗ ಅದಕ್ಕಿಂತ ಒಂದು 1/4 ಇಂಚು ಕಡಿಮೆ ಇಟ್ಕೋಬೇಕು. ನೆಕ್ಸ್ಟ್ ಇವಾಗ ಅದನ್ನ ಮಾರ್ಕ್ ಮಾಡ್ಕೋಬೇಕು. ಈ ತರ ಮಾರ್ಕ್ ಮಾಡಿಕೊಂಡು ನೆಕ್ಸ್ಟು ಆರ್ಮೋಲ್ಗೆ ಡ್ರಾ ಮಾಡೋಣ, ಓಕೆನಾ. ಏನಕ್ಕೆ 1/4 ಇಂಚ್ ಕಡಿಮೆ ಇಟ್ಕೊಳ್ಳಿ ಅಂತ ಹೇಳಿದ್ದು ಅಂದ್ರೆ, ಇವಾಗ ಇಲ್ಲಿ ಸ್ಟಿಚಿಂಗ್ ಬರ್ಬೇಕಿರುತ್ತೆ ಅಲ್ವಾ, ಏನಾದ್ರೂ ಇಲ್ಲಿ ಬೀಡ್ಸ್ ಎಲ್ಲ ಬಂದ್ರೆ ಅದನ್ನ ಮತ್ತೆ ಬಿಚ್ಚಬೇಕಾಗತ್ತೆ, ಮತ್ತೆ ಮಿಷಿನ್ದು ಸೂಜಿಗೆ ಸಿಗಾಕೊಳ್ಳೋ ತರ ಇರುತ್ತೆ, ಓಕೆನಾ. ಅದಕ್ಕೋಸ್ಕರ ನೆಕ್ಸ್ಟ್ ಇವಾಗ ಆರ್ಮೋಲ್ಗೆ ಡ್ರಾ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಅದಕ್ಕೆ ಮಾರ್ಕ್ ಮಾಡ್ಕೊಬಿಡೋಣ, ಓಕೆನಾ. ನೆಕ್ಸ್ಟ್ ಇವಾಗ ಇಲ್ಲಿಂದ ನೋಡಿ 1 ಇಂಚು ಈ ಥರ ಒಳಗಡೆ ಇಟ್ಕೊಳ್ಳಿ, ಅಥವಾ 1.5 ಇಂಚು, ದಪ್ಪ ಇದ್ರೆ ಸ್ವಲ್ಪ 1.5 ಇಂಚ್ ಬೇಕಾಗುತ್ತೆ, ಇಲ್ಲ ನಾರ್ಮಲ್ ಇದ್ರೆ 1 ಇಂಚ್ ಸಾಕಾಗುತ್ತೆ. ನೆಕ್ಸ್ಟ್ ಇವಾಗ ಈ ಶೋಲ್ಡರಿಂದ ಹಾರ್ಮೋಲ್ದು ಎಷ್ಟು ಲೆಂತ್ ಇದೆ ನೋಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಅದನ್ನ ಅರ್ಧ ಮಾಡ್ಕೋಬೇಕು, ಓಕೆನಾ. ಇವಾಗ ನಂದು 6 ಇದೆ, ಅರ್ಧ ಮಾಡ್ಕೊಂಡ್ರೆ 3 ಆಗುತ್ತೆ. 3 ಆದ್ಮೇಲೆ ಈ ಮಾರ್ಕ್ ಇದೆ ಅಲ್ವಾ, ಇಲ್ಲಿಂದ ಮಧ್ಯಕ್ಕೆ ಈ ಥರ ಮಾರ್ಕ್ ಮಾಡ್ಕೋಬೇಕು, ಓಕೆನಾ. ನೆಕ್ಸ್ಟ್ ಇಲ್ಲಿಂದನೂ ಅಷ್ಟೇ ಈಚೆ ಸೈಡುನು 3 ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ 3 ಡಾಟುನು ಸೇರ್ಕೊಳ್ಳೋ ಥರ ನಾವು ಫ್ರೆಂಚ್ ಸ್ಕೇಲಿಂದ ಈ ಥರ ಹಾಕೋಬಿಟ್ರೆ ನೀಟಾಗಿರುತ್ತೆ, ಹಾರ್ಮೋಲ್ ಸುಕ್ಕು ಬರಲ್ಲ, ಓಕೆನಾ. ಈ ಥರ ಮಾಡ್ಕೊಂಡ್ರೆ ಇವಾಗ ಮುಗೀತು. ನೋಡಿ, ಇಲ್ಲಿ ನಾನು ಇಷ್ಟೇ ಮಾರ್ಕ್ ಮಾಡ್ಕೊಂಡಿರೋದು, ಜಸ್ಟ್ ವರ್ಕ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹೊಲಿಯುವಾಗ ನಾವು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಬಿಟ್ಕೋಬೇಕಲ್ಲ, ಅದನ್ನೆಲ್ಲ ಹೊಲಿಯುವಾಗ ಮಾಡ್ಕೊಳ್ಳಿ. ಯಾಕಂದ್ರೆ ಇವಾಗಲೇ ಮಾಡ್ಕೊಂಡ್ಬಿಟ್ರೆ ನಮಗೆ ಇದು ಕನ್ಫ್ಯೂಸ್ ಆಗ್ಬಿಡುತ್ತೆ, ವರ್ಕ್ ಎಲ್ಲಿಗೆ ಮಾಡಬೇಕು, ಸ್ಟಿಚಿಗೆ ಬಿಟ್ಟಿದೀವಾ ಏನು ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಆರಿ ವರ್ಕ್ಗೆ ನಾವು ಮಾರ್ಕ್ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಮಾಡ್ಕೋಬೇಕಾಗತ್ತೆ, ಓಕೆನಾ. ನೆಕ್ಸ್ಟು ಇದೇನಿದೆ ಇದೇ ಇಮೇಜ್ ನಾವು ಕೆಳಗಡೆಗೆ ತಗೊಳಕ್ಕೆ ಏನ್ ಮಾಡ್ಬೇಕು, ಈ ಕಾರ್ಬನ್ ಶೀಟ್ನ ಕೆಳಗಡೆಗೆ ಇಟ್ಕೊಂಡು ಸ್ಕೇಲು ಮತ್ತೆ ಯಾವ್ದಾದ್ರು ಒಂದು ಟ್ರೇಸ್ ಮಾಡಕ್ಕೆ ಯೂಸ್ ಆಗೋ ಥರ ಅಥವಾ ಮಾರ್ಕಿಂಗ್ ಇದು ಬರುತ್ತಲ್ಲ, ವೀಲ್ ಬರುತ್ತಲ್ಲ, ಅದನ್ನಾದ್ರೂ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ಪೆನ್ ಆದ್ರೂ ಯೂಸ್ ಮಾಡ್ಕೊಳ್ಳಿ, ಅಂದ್ರೆ ರೀಫಿಲ್ ಖಾಲಿ ಆಗಿರೋ ಪೆನ್ ಅಥವಾ ಯಾವ್ದಾದ್ರು ಟ್ರೇಸಿಂಗ್ ಟೂಲ್ನ ಇಟ್ಕೊಂಡು ಈ ಥರ ಮತ್ತೆ ಮಾರ್ಕ್ ಮಾಡ್ಕೊಬಿಡಿ, ಓಕೆನಾ. ಈ ಥರ ಮಾಡ್ಕೊಳ್ಳೋದ್ರಿಂದ ನೋಡಿ ಒಂದನ್ನು ಬಿಡಬಾರ್ದು, ಎಲ್ಲ ಪಾರ್ಟು ಇಲ್ಲಿ ಏನೇನು ಮಾಡ್ಕೊಂಡಿದ್ದೀರಾ ಅಷ್ಟು ಪಾರ್ಟ್ನ ನಾವು ಈ ಥರ ಮತ್ತೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದನ್ನು ಅಷ್ಟೇ ಹಾರ್ಮೋಲು ಅಷ್ಟೇನೆ ಸೇಮ್ ಹೇಗೆ ಬರುತ್ತೋ ಹಾಗೇ ಮಾರ್ಕ್ ಮಾಡ್ಕೊಬಿಡ್ಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ಏನಿದೆ ಇಮೇಜು ಈ ಕಡೆಗೆ ಅದೇ ಸೇಮ್ ಬಂದಿರುತ್ತೆ, ಓಕೆನಾ. ನೆಕ್ಸ್ಟ್ ಇವಾಗ ಫ್ರಂಟ್ ಪಾರ್ಟ್ಗೆ ಅದ್ರ ಪಕ್ಕನೇ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಅಷ್ಟೇ 3 ಇಂಚ್ ಬಿಡ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ನಮಗೆ ಫ್ರೇಮ್ನ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಜಾಗ ಬೇಕಲ್ವಾ, ಅದಕ್ಕೋಸ್ಕರ.
ನೋಡಿ, ಈ ಥರ ಇಟ್ಕೊಂಡು ಮತ್ತೆ ಒಂದು ಲೈನ್ ಹಾಕೊತಾ ಇದ್ದೀನಿ. ಹಾಕೊಂಡಾದ್ಮೇಲೆ ನೋಡಿ, ಇವಾಗ ಇಲ್ಲೇನು ಮಾರ್ಕ್ ಮಾಡಿದ್ದೆ ಅಲ್ಲಿಂದನೇ ನಾನು ತಗೊತಾ ಇದ್ದೀನಿ. ಸೊ ಇವಾಗ ನೆಕ್ಕಿಗೆ ಎಷ್ಟು ಬೇಕೋ ಅಷ್ಟನ್ನು ಬಿಟ್ಕೊಂಡು ಮತ್ತೆ ಶೋಲ್ಡರ್ದು ಅಷ್ಟೇ ಅದನ್ನ ಇಲ್ಲೇ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಓಕೆನಾ? ನೆಕ್ಸ್ಟ್ ಇವಾಗ ನೆಕ್ದು ಎಷ್ಟು ಡೀಪ್ ಬೇಕು ಅಂತ ನೋಡ್ಕೊಳ್ಳೋದಕ್ಕೆ ಈ ಬ್ಲೌಸ್ ಏನಿದೆ ಫ್ರಂಟ್ ಪಾರ್ಟ್ ಏನಿದೆ ಅಲ್ವಾ, ಅಂದರೆ ಹುಕ್ ಬರುತ್ತಲ್ಲ ಆ ಪಾರ್ಟು, ಅದನ್ನು ನೀಟಾಗಿ ಈ ಥರ ಅಲೈನ್ ಮಾಡ್ಕೊಂಡ್ಬಿಡ್ತೀನಿ ಬಟ್ಟೆ ಮೇಲೆ. ನೋಡಿ, ಇದನ್ನು ಈ ಥರ ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಇವಾಗ ಇದೇನು ಶೇಪ್ ಹೋಗಿದೆ ಅದ್ರ ಮೇಲೇನೆ ನಾನು ಈ ಥರ ಬರ್ಕೊಂಡ್ಬಿಡ್ತೀನಿ. ಓಕೆನಾ? ಇಲ್ಲ ಅಂತಂದರೆ ನಾನು ಆವಾಗಲೇ ಹೇಳ್ಕೊಟ್ನಲ್ಲ ಆ ಥರ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು. ಓಕೆ, ನಮಗೆ ಇದೇ ನೆಕ್ ಡಿಸೈನ್ ಬೇಕು ಅಂದರೆ, ನೆಕ್ದು ಶೇಪ್ ಬೇಕು ಅಂತಂದರೆ ಇದನ್ನೇ ಇಟ್ಕೋಬೋದು. ಇಲ್ಲ ಬೇರೆ ನೆಕ್ದು ಶೇಪ್ ಏನಾದರೂ ಮಾಡ್ಕೊತೀನಿ ಅಂದರೆ ಈ ಟೈಮಲ್ಲೇ ಮಾಡ್ಕೋಬೋದು. ಇವಾಗ ಯಾವುದ್ರಲ್ಲಿ ಕಂಫರ್ಟ್ ಇರ್ತೀರಾ ಅದರಲ್ಲಿ ನೀವು ಮಾಡ್ಕೋಬೋದು. ಓಕೆನಾ? ಇವಾಗ ಫ್ರಂಟ್ಗೆ ಇನ್ನೇನು ಬರಲ್ಲ, ಈ ನೆಕ್ದು ಏನಿರುತ್ತೆ ಅದನ್ನು ತಗೋಬೇಕು, ಮತ್ತು ಹಾರ್ಮೋಲು ಇಷ್ಟು ಮಾಡ್ಕೊಂಡ್ರೆ ಸಾಕಾಗುತ್ತೆ. ಓಕೆನಾ? ಇಲ್ಲೂ ಅಷ್ಟೇ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಅದನ್ನೇ ಎಕ್ಸ್ಟೆಂಡ್ ಮಾಡ್ಕೋಬೇಕು ಆರ್ಮೋಲ್ಗೆ. ಈ ಥರ ಮಾಡಿಕೊಂಡ್ರೆ ಇಷ್ಟೇ, ಫ್ರಂಟಲ್ಲಿ ಏನು ಅಷ್ಟೊಂದು ಮಾರ್ಕಿಂಗ್ ಬರಲ್ಲ, ಇದಿಷ್ಟೇ. ಓಕೆ, ಏನು 6 ಇಂಚ್ ಡೌನ್ ತೊಗೊಂಡಿದ್ದೀನಿ, ಮತ್ತು ಇಲ್ಲೂ ಅಷ್ಟೇ ಈ ಥರ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ, ಮತ್ತು ಫ್ರಂಟ್ ಸ್ಕೇಲ್ ಇಟ್ಕೊಂಡು ಆ ಮೋಲ್ದು ಕರ್ವ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಇದಿಷ್ಟೇ. ಫ್ರಂಟ್ ಪಾರ್ಟ್ಗೆ ಏನು ಅಷ್ಟೊಂದೇನು ಬರಲ್ಲ, ಇದು ಬ್ಯಾಕ್ ಮತ್ತು ಇದು ಫ್ರಂಟು, ಇದಿಷ್ಟೇ. ನೆಕ್ಸ್ಟ್ ಇವಾಗ ನೋಡಿ, ಇವಾಗ ಇಲ್ಲಿಗೆ ಡಿಸೈನ್ ಬರುತ್ತೆ, ಇದಿಷ್ಟೇ. ಇವಾಗ ಎಕ್ಸ್ಟ್ರಾ ಏನಿದೆ ಅಲ್ವಾ, ಇದೆಲ್ಲ ಆಮೇಲೆ ಕಟಿಂಗ್ ಮಾಡ್ಕೊಳ್ಳೋ ಟೈಮಲ್ಲಿ ಬಟ್ಟೆನ ಬಿಟ್ಕೊಂಡು ಮಾಡ್ಕೋಬೇಕಾಗುತ್ತೆ. ಇವಾಗಲೇ ಮಾರ್ಕ್ ಮಾಡಿದ್ರೆ ನಿಮಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಅಷ್ಟೇನೆ. ನೋಡಿ, ಈ ಥರ ಫ್ರಂಟ್ ಬಂದಿದೆ, ಇದ್ರ ಕೆಳಗಡೆ ಇಲ್ಲಿ ಬ್ಯಾಕ್ ಪಾರ್ಟ್ನ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಏನಂತಂದ್ರೆ, ಬೇಕಾದ್ರೆ ಇನ್ನೂ ಡಾರ್ಕ್ ಆಗಬೇಕು, ಏನಾರು ಹೊರ್ಟೋಗ್ಬಿಟ್ರೆ ಅಂತ ಏನಾರು ಭಯ ಇತ್ತು ಅಂತಂದ್ರೆ ಈ ಥರ ಪೆನ್ಸಿಲ್ಗಳು ಸಿಗ್ತಾ ಇದೆ. ಓಕೆನಾ? ಈ ಥರ ಇದರಲ್ಲಿ ಇವಾಗ ಕಂಪ್ಲೀಟ್ ನಾವು ಎಲ್ಲ ಟ್ರೇಸ್ ಮಾಡ್ಕೊಂಡು ಪರ್ಫೆಕ್ಟ್ ಆಯಿತು, ಇನ್ನೇನು ಕರೆಕ್ಷನ್ ಇಲ್ಲ ಅನ್ನುವಾಗ ಈ ಥರ ಬೇಕಿದ್ರೆ ಮಾರ್ಕ್ ಮಾಡಿಕೊಂಡು ನೀವು ಟೈಲರಿಗೆ ಕೊಡೋದಾದ್ರೆ ಕೊಡ್ಬೋದು, ಇಲ್ಲ ನೀವೇ ವರ್ಕ್ ಮಾಡೋದಾದ್ರೂ ಮಾಡ್ಕೋಬೋದು. ಓಕೆನಾ? ಇವಾಗ ಈ ಥರ ಮಾಡ್ಕೊಳ್ಳೋದ್ರಿಂದ ಇದು ಅಷ್ಟು ಬೇಗ ಹೋಗಲ್ಲ. ಈ ಥರ ಪೆನ್ಸಿಲ್ಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಚಾಕಲ್ ಮಾಡ್ಕೊಂಡಾಗ ಸ್ವಲ್ಪ ಹೋಗೋ ಚಾನ್ಸಸ್ ಇರುತ್ತೆ. ಈ ಥರ ಪೆನ್ಸಿಲಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಇರುತ್ತೆ, ಏನು ಬೇಗ ಹೋಗಲ್ಲ. ಓಕೆನಾ? ನೆಕ್ಸ್ಟ್ ಇವಾಗ ಬ್ಲೌಸ್ಗೆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ನಿಮ್ಮ ಕಡೆಗೆ ಇಟ್ಕೋಬೇಕು. ಈ ಥರ ನೋಡಿ, ಬಟ್ಟೆನ ಈ ಥರ ನಿಮ್ಮ ಕಡೆಗೆ ಇಟ್ಕೊಳ್ಳಿ ತಿರ್ಗಿಸ್ಕೊಂಡು. ಓಕೆ, ಫೋಲ್ಡ್ ಮಾಡಿರೋ ಸೈಡ್ ನಾನು ರೈಟಿಗೆ ಬಂದಿದೆ, ಮತ್ತು ಓಪನ್ ಸೈಡು ನಾನು ಲೆಫ್ಟಿಗೆ ಬಂದಿದೆ. ಮತ್ತು ಅಗೇನ್ ಇಲ್ಲೂ ಅಷ್ಟೇ ಒಂದು 3 ಇಂಚ್ ಜಾಗ ಬಿಟ್ಕೊಂಡು ನಾನು ಲೈನ್ ಹಾಕ್ಕೊತಾ ಇದ್ದೀನಿ ಬ್ಲೌಸ್ಗೆ. ಏನಕ್ಕೆ ಅಂದರೆ 3 ಇಂಚ್ ಜಾಗ ಬಿಟ್ಕೊಳ್ಳೋದ್ರಿಂದ ನಮಗೆ ಫ್ರೇಮಿಗೆ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಬಟ್ಟೆ ಕಡಿಮೆ ಇದೆ ಅಂತಂದರೆ 1 ಇಂಚ್ ಆದರೂ ಬಿಟ್ಕೊಳ್ಳೇಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ಇವಾಗ ಸೆಂಟರ್ ನೋಡಿಕೊಂಡು ನಾನು ಸ್ಟ್ರೈಟ್ ಲೈನ್ ಹಾಕೊತಾ ಇದ್ದೀನಿ ಈ ಥರ. ಓಕೆ, ನೆಕ್ಸ್ಟ್ ಇವಾಗ ಬ್ಲೌಸ್ ಏನಿದೆ ಅಲ್ವಾ, ಇದನ್ನ ನೀಟಾಗಿ ಈ ಥರ ಇಟ್ಕೋಬೇಕು. ಹೊಲ್ದಿರೋ ಸೈಡು ನಿಮ್ಮ ಎಡಗಡೆಗೆ ಬರಬೇಕು, ಕ್ಲೋಸ್ ಪಾರ್ಟ್ ಏನಿದೆ ಅದು ನಿಮ್ಮ ರೈಟ್ ಸೈಡ್ಗೆ ಅಂದರೆ ಲೈನ್ಗೆ ಟಚ್ ಆಗೋ ಥರ ಬರಬೇಕು.
ನೆಕ್ಸ್ಟ್ ಇವಾಗ ನೀಟಾಗಿ ಈ ಥರ ಮಾರ್ಕ್ ಮಾಡ್ಕೊಬಿಡ್ಬೇಕು. ನಿಮಗೆ ಸ್ಲೀವ್ದು ರೌಂಡ್ ಮತ್ತು ಆರ್ಮೋಲ್ ರೌಂಡ್ ಎಷ್ಟೆಷ್ಟು ಬರುತ್ತೆ ನೋಡಿಕೊಂಡು ಅದನ್ನು ನೀಟಾಗಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ನೋಡಿ, ಈ ಲೈನ್ ಜಾಯ್ನಿಂಗ್ ಏನಿದೆ ಅದು ಹೆಂಗೆ ಹೋಗಿರುತ್ತೆ ಅದೇ ಥರ ಈ ಥರ ಫಿಂಗರಲ್ಲಿ ಇಟ್ಕೊಂಡು ನೀವು ಮಾರ್ಕ್ ಮಾಡ್ಕೊಬಿಟ್ರೆ ಇದನ್ನು ಅಷ್ಟೇನೆ ನೀಟಾಗಿ ಬಂದ್ಬಿಡುತ್ತೆ. ಓಕೆನಾ? ಇಲ್ಲ ಫ್ರೀ ಹ್ಯಾಂಡ್ ಬಂದರೆ ಫ್ರೀ ಹ್ಯಾಂಡಲ್ಲೂ ನೀವು ಇದೇ ಥರ ಮಾರ್ಕ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಇವಾಗ ಇದನ್ನು ಇದೇ ರೀತಿ ಪಕ್ಕಕ್ಕೆ ಇಟ್ಕೋಬೇಕಾಗತ್ತೆ. ಈ ಲೈನ್ ಏನಿದೆ ಟಚ್ ಆಗೋ ಥರ ಪಕ್ಕಕ್ಕೆ ಶಿಫ್ಟ್ ಮಾಡಿಕೊಂಡು ಇಲ್ಲೂ ಅಷ್ಟೇ ಸೇಮ್ ಇದೇ ರೀತಿ ಮಾರ್ಕ್ ಮಾಡ್ಕೋಬೇಕು. ಇದೇನಿಲ್ಲಿ ಸ್ಲೀವ್ ಜಾಯಿನ್ ಆಗಿರುತ್ತಲ್ಲ, ಆ ಜಾಯಿನ್ ಆಗಿರುತ್ತಲ್ಲ ಅದನ್ನು ನೀಟಾಗಿ ಫಿಂಗರಲ್ಲಿ ಇಟ್ಕೊಂಡು ಅದನ್ನು ಮಾರ್ಕ್ ಮಾಡ್ಕೊಬಿಡಿ. ಓಕೆ, ಇಲ್ಲ ನಾವು ಹಾಗೆ ಮಾಡ್ಕೊತೀವಿ, ನಮ್ಗೆ ಅಭ್ಯಾಸ ಇದೆ ಅಂತಂದರೆ ನೀವು ಹಾಗೆ ಬೇಕಾದರೂ ಮಾಡ್ಕೋಬೋದು. ಈ ಥರ ಆದರೆ ನೀಟಾಗಿ ಬರುತ್ತೆ. ಓಕೆ, ನೆಕ್ಸ್ಟ್ ಇವಾಗ ಒಂದು ಸ್ಕೇಲ್ನ ತಗೊಂಡು ಇವಾಗ ಏನೇನು ಮಾರ್ಕ್ ಮಾಡಿದ್ವಿ ಅದನ್ನೆಲ್ಲ ಜಾಯಿನ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ಎಕ್ಸ್ಟ್ರಾ ನಾನು ಹೊಲಿಯೋದಕ್ಕೆ ಅಂತ ಬಟ್ಟೆನ ಬಿಡ್ತಾ ಇಲ್ಲ. ಸ್ಲೀವ್ ಮೇಲೆ ವರ್ಕ್ ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರನೇ ಮಾರ್ಕ್ ಮಾಡ್ಕೊತಾ ಇರೋದು. ಓಕೆ, ನೋಡಿ, ನಾವು ಎಕ್ಸ್ಟ್ರಾ ಎಲ್ಲ ಮಾರ್ಜಿನ್ ಎಲ್ಲ ಬಿಟ್ಕೊಂಡಾಗ, ಅಂದರೆ ಹೊಲಿಯೋದಕ್ಕೆ ಅಂತ ಮಾರ್ಜಿನ್ ಎಲ್ಲ ಬಿಟ್ಕೊಂಡಾಗ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಏನೇನು ಡಾಟೆಡ್ ಲೈನ್ಸ್ ಬಂದಿದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ಈ ಥರ ಜಾಯಿನ್ ಮಾಡ್ಕೊಬಿಡ್ಬೇಕು. ಇವಾಗ ಸ್ಲೀವ್ ಪಾರ್ಟು ಮುಗ್ದಿದೆ. ಓಕೆನಾ? ಇವಾಗ ಇದೇ ಸ್ಲೀವು ಇನ್ನೊಂದು ಸ್ಲೀವ್ ಮಾಡ್ಕೋಬೇಕಲ್ಲ, ಅದಕ್ಕೆ ಏನು ಮಾಡಬೇಕು ಅಂತಂದರೆ ಕಾರ್ಬನ್ ಶೀಟು ನೋಡಿ ಈ ಥರ ಫೇಸಿಂಗು ನಮಗೆ ಬಟ್ಟೆ ಕಡೆಗಿರೋ ಥರ ಇಟ್ಕೊಂಡು ನಾವು ಅದನ್ನು ಒಂದು ಸ್ಕೇಲ್ ಇಟ್ಕೊಂಡು ಇಲ್ಲಿ ಏನೇನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದನ್ನೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಬಿಡ್ಬೇಕು. ಇದೇ ರೀತಿ ಒಂದು ಸ್ವಲ್ಪನೂ ವೇರಿಯೇಷನ್ ಆಗದೆ ಇರೋ ಥರ, ಬಟ್ಟೆನ ಅಲ್ಗಾಡಿಸ್ದೇ ಇರೋ ಥರ ಇಟ್ಕೊಂಡು ನಿಧಾನಕ್ಕೆ ಈ ಥರ ಮಾರ್ಕ್ ಮಾಡ್ಕೊಬಿಡ್ಬೇಕು. ನೋಡಿ, ಇದಾದಮೇಲೆ ಇದು ಸ್ವಲ್ಪ ಲೈಟಾಗಿದೆ ಅಂತ ಅನ್ಸಿದ್ರೆ ಬೇಕಿದ್ರೆ ಮತ್ತೆ ಚಾಕ್ನ ತಗೊಂಡು ಇದ್ರ ಮೇಲೇ ಡ್ರಾ ಮಾಡ್ಕೊಂಡ್ರೆ ಆಯಿತು. ಓಕೆನಾ? ಇಲ್ಲ ಈ ಥರ ಪೆನ್ಸಿಲ್ ಆದರೂ ತೊಗೊಂಡು ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಚಾಕಲ್ಲಿ ಬರ್ಕೊಂಡಿದ್ದು ಬೇಗ ಹೊರಟೋಗ್ಬಿಡುತ್ತೆ ಅನ್ನೋದಾಯ್ತು ಅಂದರೆ ಪೆನ್ಸಿಲ್ ತೊಗೊಂಡು ಮಾರ್ಕ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕಾವಾಗ ವರ್ಕ್ ಮಾಡ್ಕೊಳ್ಳೋಕೆ ಈಸಿ ಆಗಿರುತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಇವಾಗ ಇಲ್ಲಿ ನಮಗೆ ಸ್ಲೀವ್ ಪಾರ್ಟ್ ಬಂತಲ್ವಾ, ನೆಕ್ಸ್ಟ್ ಇದು ಫ್ರಂಟ್ ಪಾರ್ಟ್ ಬರುತ್ತೆ, ಮತ್ತು ಅದರ ನೆಕ್ಸ್ಟು ಬ್ಯಾಕ್ ಪಾರ್ಟ್ ಬರುತ್ತೆ. ಈ ಥರ ನೀಟಾಗಿ ಮಾರ್ಕ್ ಮಾಡ್ಕೋಬೋದು. ನೋಡಿ, ಈ ಥರ ಇದು ಫ್ರಂಟ್ ಪಾರ್ಟ್ ಈ ಕಡೆ ಮನೆ ಬಂದಿದೆ. ಬ್ಯಾಕ್ ಪಾರ್ಟ್ ಆದ ತಕ್ಷಣನೇ ನಿಮಗೆ ಫ್ರಂಟ್ ಪಾರ್ಟ್ ಬರುತ್ತೆ ವರ್ಕ್ ಮಾಡೋದಕ್ಕೆ. ಅದರ ನೆಕ್ಸ್ಟ್ ಈ ಥರ ಸ್ಲೀವ್ ಪಾರ್ಟ್ ಬರುತ್ತೆ. ನಿಮಗೆ ನನ್ನೆಲ್ಲ ವೀಡಿಯೋಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.